ಕುಮಾರ್ ಭಂಡಾರು ತಿಳಿಸಿದರು.
ಕಾರ್ಯಕ್ರಮ ಏನು ಇದು ನಿಮಗೋಸ್ಕರ ಮಾಡ್ತದೆ. ನೀವು ಇದ್ದರೆ ಮಾತ್ರ ಇದು ಒಂದು ಸಕ್ಸಸ್ಫುಲ್ ಆಗುತ್ತೆ. ಸೊ ನೀವೆಲ್ಲ ಕೂಡ ನಿಮ್ಮ ಅಮೂಲ್ಯವಾದ ಅಮೂಲ್ಯವಾದ ಸಮಯವನ್ನು ವೆಚ್ಚಿಸಿ ಇಲ್ಲೆಲ್ಲ ಬಂದಿದ್ದಾರೆ. ಸೊ ಮೊದಲಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಮತ್ತು ಇಲ್ಲಿ ಈ ಕಾರ್ಯಕ್ರಮ ಮಾಡೋದು ನನಗೂ ತುಂಬ ಸಂತೋಷವಾಗಿದೆ. ಯಾಕಂದರೆ ನಾನು ಎಲ್ಲ ಥಾನಾಗಳು ವಿಸಿಟ್ ಮಾಡಿದಾಗ ಎಸ್ ಪಿ ಚಾರ್ಜ್ ತಗೊಂಡ ನಂತರ ನಾನು ಇಲ್ಲಿ ಮೊಳಕಾಲ್ಮೂರು ರಾಂಪುರ್ ಬಂದಾಗ ಇಲ್ಲಿ ಜನತೆ ಮತ್ತು ಮುಖಂಡರು ಎಲ್ಲ ಬಂದು ನನ್ನನ್ನು ವಿಶ್ ಮಾಡಿದ್ದಾರೆ, ಸನ್ಮಾನ ಮಾಡಿದ್ದಾರೆ, ಒಂದು ಪ್ರೀತಿ, ಆತ್ಮೀಯತೆ, ಗೌರವ ತೋರಿಸ್ತಾರೆ. ಅದಕ್ಕೆ ನನಗೆ ಇಲ್ಲಿ ಬರೋದು ನನಗೆ ಮತ್ತು ಈ ಪ್ರೋಗ್ರಾಮ್ ಮಾಡೋದು ತುಂಬ ಸಂತೋಷ ಅನಿಸಿದೆ.
ಮೊಳಕಾಲ್ಮೂರು ಪಟ್ಟಣದ ಗುರುಭವನದಲ್ಲಿ ನಡೆದ ನಮ್ಮ ನಡೆ ಜಾಗೃತಿ ಕಡೆ ಕಾರ್ಯಕ್ರಮದ ಅಂಗವಾಗಿ ಬೀಟ್ ಸದಸ್ಯರ ಸಭೆ ಹಾಗೂ ಸಾರ್ವಜನಿಕರ ಸಭೆಯಲ್ಲಿ ಸಾರ್ವಜನಿಕ ಅನಿಸಿಕೆ, ಅಭಿಪ್ರಾಯ, ಅಹವಾಲುಗಳನ್ನು ಸ್ವೀಕರಿಸಿ ಮಾತನಾಡಿದ ಇವರು, ಇತ್ತೀಚೆಗೆ ಮೊಬೈಲ್ ವಾಟ್ಸಪ್ಗಳಲ್ಲಿ ಲಿಂಕ್ಗಳು ಬರುತ್ತವೆ. ಹೆಚ್ಚು ಹೆಚ್ಚು ಹಣ ಗಳಿಸುವ ದುರಾಸೆಯಿಂದ ಅವುಗಳನ್ನು ಕ್ಲಿಕ್ಕಿಸಿದಲ್ಲಿ ನಿಮ್ಮ ಖಾತೆಯಲ್ಲಿರುವ ಹಣ ಕಳೆದುಕೊಳ್ಳಬೇಕಾಗುತ್ತದೆ. ಈ ಸೈಬರ್ ಕ್ರೈಮ್ಗಳೆಲ್ಲ ಸಾಮಾನ್ಯ ಜ್ಞಾನ ಅರಿವು ಇಲ್ಲದೇ ಇದ್ದಾಗ ಈ ಥರ ನಡೆಯುತ್ತವೆ ಎಂದರು.
ಅದೇ ರೀತಿ ಮೊಳಕಾಲ್ಮೂರು ಒಂದು ಆ, ಅದರದೇ ಒಂದು ಪ್ರಾಮುಖ್ಯತೆ ಇರುವಂಥ ಒಂದು ಪ್ಲೇಸ್. ಇಲ್ಲಿ ಅಶೋಕ ಶಿಲಾಶಾಸನ ಇದೆ, ಚಾರಿತ್ರಾತ್ಮಕ ಟೆಂಪಲ್ಸ್ ಇದೆ. ಮತ್ತು ಇಲ್ಲಿ ಏನು ಒಂದು ಸ್ಯಾರಿ ಮಾಡ್ತಾರೆ, ತಯಾರಿ ಆಗುತ್ತೆ, ಅದಕ್ಕೆ ಒಂದು ಜಿಯೋಗ್ರಾಫಿಕಲ್ ಇಂಡಿಕೇಟರ್ ಅಂತ ಕೊಟ್ಟಿದ್ದಾರೆ. ಅಂದರೆ ಈ ಸ್ಯಾರಿ ಇಲ್ಲಿ ಮಾತ್ರ ತಯಾರಾಗುತ್ತೆ, ಅದಕ್ಕೆ ಪ್ರಪಂಚದಲ್ಲಿ ಎಲ್ಲ ಕಡೆ ಕೂಡ ಗುರುತಿರ್ತಿದೆ. ಸೊ ಇಂಥ ಒಂದು ಮಹತ್ತರವಾದ ಪ್ಲೇಸ್. ಸೊ ಇಲ್ಲಿ ಈ ಕಾರ್ಯಕ್ರಮ ಮಾಡೋದು ನಮಗೆ ತುಂಬ ಸಂತೋಷವಾಗಿದೆ. ಸೊ ಮೊದಲನೇದಾಗಿ ಆ್ಯಕ್ಚುಲಿ ಇಲ್ಲಿ ಬಂದಿದ್ದು ನಿಮ್ಮ ಜೊತೆ ಇಂಟ್ರಾಕ್ಷನ್ ಮಾಡೋಕ್ಕೆ. ಸೊ ಫಸ್ಟ್ ನಾವು ಇಂಟ್ರಾಕ್ಷನ್ ಮಾಡೋಣ, ಆಮೇಲೆ ನಾನು ಈ ಪ್ರೋಗ್ರಾಮ್ ಬಗ್ಗೆ ನಾನು ಲಾಸ್ಟಲ್ಲಿ ಮಾತಾಡ್ತೇನೆ. ಸೊ ಇಂಟ್ರಾಕ್ಷನ್ ಅಲ್ಲಿ ನಾನು ನಮ್ಮ ಎಕ್ಸ್ಪೆಕ್ಟೇಷನ್ ಏನಂದ್ರೆ, ಸ್ವಲ್ಪ ತಮ್ಮ ಕಡೆಯಿಂದ ನಮ್ಮ ಬೀಟ್ ಜಾರಿ ಹೆಂಗೆ ಆಗ್ತಾ ಇದೆ, ನಮ್ಮ ಬೀಟ್ ಕಾನ್ಸ್ಟೇಬಲ್ಸ್ ಹೆಂಗೆ ವರ್ಕ್ ಮಾಡ್ತಾ ಇದ್ದಾರೆ, ಮತ್ತು ನಮ್ಮ ಪೊಲೀಸ್ ಸ್ಟೇಷನ್ ಕಾರ್ಯವೈಖರಿ ಹೆಂಗಿದೆ, ನಾವು ಪೊಲೀಸ್ ಸ್ಟೇಷನ್ ಹೋದಾಗ ನಮ್ಮ ಆಫೀಸರ್ಸ್ ಸಿಬ್ಬಂದಿ ಯಾವ ರೀತಿ ರಿಸೀವ್ ಮಾಡ್ಕೊಳ್ತಾರೆ, ಬಿಹೇವಿಯರ್ ಹೆಂಗೆ ಇದೆ, ಆ, ಮತ್ತು ಪೊಲೀಸ್ ಸಂಬಂಧಪಟ್ಟಂತೆ ಬೇರೆ ಏನಾದರೂ ಸಮಸ್ಯೆಗಳು. ಸೊ ಈ ಕೆಲವು ಇಶ್ಯೂಸ್ ಬಗ್ಗೆ ತುಂಬ ಫೀಡ್ಬ್ಯಾಕ್ ಫಸ್ಟ್ ನಾನು ತಗೊಳ್ತೀನಿ. ಸೊ ಅದಕ್ಕಾಗಿ ತಾವು ಮಾತಾಡಬೇಕು ಮತ್ತು ಇಶ್ಯೂಸ್ ಸ್ವಲ್ಪ ಮುಕ್ತವಾಗಿ ಹೇಳಿದ್ರೆ ತುಂಬ ಜನ ಮಾತಾಡಲಿಕ್ಕೆ ಅವಕಾಶ ಇರುತ್ತೆ. ಮತ್ತು ನನ್ನ ಪೊಲೀಸ್ ಸಂಬಂಧಪಟ್ಟಂಥ ಇಶ್ಯೂಸ್ ಮಾತಾಡಿದ್ರೆ ನನಗೂ ಆ, ಸಮಯ ಆ, ಅಭಾವ ಇರೋದ್ರಿಂದ ಕೂಡ ಇದೆ. ಈ ಎಸ್ಪೆಷಲಿ ಅಕ್ರಮ ಮ- ಮದ್ಯ ಆ, ಮಾರಾಟ ಮತ್ತು ಮದ್ಯ ಸೇವನ ಏನಿದೆ, ಇದರ ಬಗ್ಗೆ ನಾನು ಪ್ರತಿದಿನ ಸ್ಟೇಟಸ್ಗಳಲ್ಲಿ ಹೇಳ್ತೀನಿ ನಮ್ಮ ಡಿ ಎಸ್ ಪಿಸ್ಗೂ ಮತ್ತು ಇನ್ಸ್ಪೆಕ್ಟರ್ಸ್ಗೂ. ಆವತ್ತು ಆ ದಿನ ಎಷ್ಟು ಕೇಸಸ್ ಮಾಡಿದ್ದಾರೆ, ಆ ಪ್ರಕಾರ ಕೇಸ್ ಮಾಡಿದ ನಂತರ ಏನು ಮಾಡಿದಾರೆ, ಅವ್ರ ಮೇಲೆ ಏನಾದರೂ ಬೌಂಡ್ ಓವರ್ ಮಾಡಿದಿರಾ, ಇಲ್ಲಾಂದ್ರೆ ಯಾವ ಶಾಪಿಂದ ತರ್ತಾ ಇದ್ದಾರೆ ಅದರ ಮೇಲೆ ಏನಾದ್ರು ರಿಪೋರ್ಟ್ ಹಾಕಿದ್ರಾ ಎಕ್ಸೈಸ್ ಡಿಪಾರ್ಟ್ಮೆಂಟ್ನವ್ರಿಗೂ, ಇದೆಲ್ಲ ಕೂಡ ನಾನು ಫಾಲೋ ಅಪ್ ಮಾಡ್ತೀನಿ. ಬಟ್ ಒಂದು ಸಮಸ್ಯೆ ಏನಾಗ್ತಾ ಇದೆ ಅಂದರೆ, ನಮ್ಮ ಕೆಲವು ರಿಪೋರ್ಟ್ಸ್ ಹೋಗ್ತಾ ಇದೆ ಎಕ್ಸೈಸ್ ಡಿಪಾರ್ಟ್ಮೆಂಟ್ಗೆ, ಬಟ್ ಅವರು ಸ್ವಲ್ಪ ಆ್ಯಕ್ಷನ್ ತಗೊಳ್ಳಿಕ್ಕೆ ಹಿಂದೇಟ್ ಹಾಕ್ತಾ ಇದ್ದಾರೆ. ಇದನ್ನು ನಾನು ಡಿ ಸಿ ಸಾಹೇಬ್ರ ಜೊತೆ ಕೂಡ ಡಿಸ್ಕಸ್ ಮಾಡ್ತೀನಿ. ಬಟ್ ಇದನ್ನು ಕಂಟಿನ್ಯೂಸ್ ಮಾಡ್ತೀವಿ. ಅದೇ ರೀತಿ ನೀವು ಕೂಡ ಇದ್ರ ಬಗ್ಗೆ ಏನೇ ಸಮಸ್ಯೆ ಇದ್ರೂ ಕೂಡ ಇಮಿಡಿಯೇಟ್ಲಿ ಇನ್ಫಾರ್ಮ್ ಮಾಡಿ, ಆ, ನಾವು ಡೆಫಿನೆಟ್ಲಿ ಆ್ಯಕ್ಷನ್ ತಗೋತೀವಿ. ಮತ್ತು ಅದೇ ರೀತಿ ಟ್ರಾಫಿಕ್ ರೋಡ್ ಸೇಫ್ಟಿ ಸಂಬಂಧಪಟ್ಟಂತೆ ಕೆಲವೊಂದು ವಿಚಾರಗಳು ಗಮನಕ್ಕೆ ಬಂದಿದ್ದಾವೆ, ಅದನ್ನು ಕೂಡ ನಾವು ಫಾಲೋ ಅಪ್ ಮಾಡ್ತೀವಿ. ಆ, ಒಂದು ರೋಡ್ ಸರ್ವೆ ಮಾಡಿಸ್ತೀವಿ ಪಿ ಡಬ್ಲ್ಯೂ ಡಿ ಅವರ ಕಡೆಯಿಂದ, ನಮ್ಮ ಪೊಲೀಸ್ ಅವರು ಸೇರಿಸಿ ಈ ಡಿವೈಡರ್ ಎಲ್ಲೆಲ್ಲಿ ಓಪನ್ ಮಾಡ್ಬೋದು, ಆ, ಎಲ್ಲೆಲ್ಲಿ ಲೈಟಿಂಗ್ ವ್ಯವಸ್ಥೆ ಸರಿ ಇಲ್ಲ, ಎಲ್ಲಿ ಸಿ ಸಿ ಕ್ಯಾಮ್ರಾ ಬೇಕು, ಇದೆಲ್ಲ ಕೂಡ ನಾವು ಮಾಡಿಸ್ತೀವಿ. ಪಟ್ಟಣ ಪಂಚಾಯತ್ ಅವರು ಅವರ ಆ, ಜೊತೆಯಲ್ಲಿ ಸೇರಿಕೊಂಡು ಈ ರೋಡ್ ಫರ್ನಿಚರ್ ಕೂಡ ಇದೆಲ್ಲ ಆ, ವ್ಯವಸ್ಥೆ ಮಾಡ್ತೀವಿ.
ತಾಲೂಕಿನ ವೃತ್ತ ನಿರೀಕ್ಷಕರಾದ ವಸಂತ ವಿ ಅಸೋದೆ ಮಾತನಾಡಿ, ಅಕ್ರಮ ಮದ್ಯ ಮಾರಾಟ, ರೈತರ ಜಾನುವಾರುಗಳ ಕಳ್ಳತನ, ಮಹಿಳೆಯರ ಸಮಸ್ಯೆಗಳ ಬಗ್ಗೆ ತಿಳಿಸಿದ್ದೀರಾ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಮಾರ್ಗದರ್ಶನ ತೆಗೆದುಕೊಂಡು ಕಾರ್ಯನಿರ್ವಹಿಸುತ್ತೇವೆ. ಸಾರ್ವಜನಿಕರು ಸಹಕಾರ ಕೊಡಬೇಕು. ನಿಮ್ಮ ಸೇವೆಗೆ ನಾವು ಸದಾ ಸಿದ್ಧವಾಗಿರುತ್ತೇವೆ ಎಂದರು.
ರಾಂಪುರ ಮತ್ತು ಮೊಳಕಾಲ್ಮೂರು ಠಾಣೆಗೆ ಒಳಪಟ್ಟಂತ ಎಲ್ಲ ಬೀಟ್ ಸದಸ್ಯರು ಮತ್ತು ಎಲ್ಲ ಸಾರ್ವಜನಿಕರು, ನಮ್ಮ ಪತ್ರಿಕಾ ಮಾಧ್ಯಮದವರು ಕೂಡ ಈ ಸಭೆಗೆ ಆಗಮಿಸ ಆಗಮಿಸಿರುತ್ತಾರೆ. ಅವರೆಲ್ಲರೂ ಕೂಡ, ನಮಗೆಲ್ಲರಿಗೂ ಕೂಡ ಪೊಲೀಸ್ ಇಲಾಖೆ ಪರವಾಗಿ ಸ್ವಾಗತ ಕೋರುತ್ತೇನೆ.
ಈ ಕಾರ್ಯಕ್ರಮದಲ್ಲಿ ಸಾರ್ವಜನಿಕರು ಭಾಗವಹಿಸಿ ತಾಲೂಕಿನ ಸಮಸ್ಯೆಗಳ ಬಗ್ಗೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಗಮನಕ್ಕೆ ತಂದರು.
ತಾಲೂಕು ಆಫೀಸ್ ಮುಂದ್ಗಡೆ ಒಂದು ಬೋರ್ಡ್ ಇದೆ ಸರ್. ಅದು ಅನಂತಪುರ ಇದು ಒಳಗಡೆ ಹಿಂಗೆ ತೋರಿಸಿದ್ದೆ, ಅದು ಗುಡ್ಡಕ್ಕೆ ಹೋಗ್ತದೆ ಸರ್. ಅದು ಯಾರಾದರೂ ನೋಡಿಬಿಟ್ರೆ ಸಾಕು, ಅವನು ಅನಂತಪುರಕ್ಕೆ ಹೋಗೋದಿಲ್ಲ, ಗುಡ್ಡಕ್ಕೆ ಹೋಗ್ಬಿಡ್ತಾನೆ.
ಈಗ ಏನು ಮುಖ್ಯ ರಸ್ತೆಯಲ್ಲಿ ಹಾಕಿರುವಂತಹ ಡಿವೈಡರ್ಸ್ ಏನಿದೆಯಲ್ಲ, ಅದು ಅವೈಜ್ಞಾನಿಕವಾಗಿದೆ. ಅದರಿಂದ ಏನಾಗ್ತದೆ, ಸಂಚಾರ ವ್ಯತ್ಯಯ ಆಗ್ತದೆ. ಯಾಕಂದ್ರೆ ಈಗ ಸ್ಟ್ರೀಟ್ ದಾರಿ ರೋಡ್ಗಳು ಎಲ್ಲೋ ಇದೆ, ಅವು ಕ್ರಾಸಿಂಗ್ ಎಲ್ಲೋ ಹಾಕಿದ್ದಾರೆ, ಕ್ರಾಸಿಂಗ್ ಎಲ್ಲೋ ಹಾಕಿದ್ದಾರೆ. ಒಂದ್ಸಾರಿ ತಾವುಗಳು ಆ, ಹಾಗೆ ಹೋಗಿ ಬಂದ್ರೆ ಅದ್ರ ಗಮನಕ್ಕೆ ಬಂದೋಗುತ್ತೆ ಸರ್. ಹಾಗೆ ಮತ್ತೆ ಸುಮಾರು ದಿವಸದಿಂದ ನಾವು ಈಗಾಗಲೇ ಪಟ್ಟಣ ಪಂಚಾಯತಿಗೆ ಏನು ಸಿ ಸಿ ಕ್ಯಾಮ್ರಾಗಳನ್ನ ಅಳವಡಿಸ್ಕೊಳ್ಳೋದಕ್ಕೆ ಹೇಳಿದ್ವಿ.
ರೆಡಿ ಇದ್ರು. ಆದ್ರೆ ಆ ನಂತರ ಏನಾಯ್ತು ಗೊತ್ತಿಲ್ಲ. ಯಾಕಂದ್ರೆ ಸುಮಾರು ಯಾಕಂದ್ರೆ ಅವರು ಇಲ್ಲಿ ಏನಾಗುತ್ತೆ, ಏನಾದ್ರು ಆದಾಗ ಮೊನ್ನೆ ಯಾವುದೋ ಆಕ್ಸಿಡೆಂಟ್ ಆಯ್ತು, ಏನೆಲ್ಲ ಅವಸ್ಥೆ ಪಡುವಂಥದ್ದಾಯ್ತು. ಯಾಕಂದ್ರೆ ಕೊನೆಗೆ ಬರೋದು ನಮ್ಮ ಸಿಬ್ಬಂದಿಯವರೇ. ನಾವು ಎಷ್ಟೇ ಸಾರ್ವಜನಿಕರು ಮಾತಾಡ್ತೀವಿ ಅಂದ್ರೂ ಕೂಡ ಅದನ್ನ ಭೇದಿಸ್ಬೇಕಾಗಿರೋದು ನೀವೇ ಆಗಿರೋದ್ರಿಂದ ಅದು ಅನುಕೂಲ ಆಗ್ತದೆ ಅಂತ. ಸಿ ಸಿ ಅವ್ರು ರೆಡಿ ಇದ್ದಾರೆ ಪಟ್ಟಣ ಪಂಚಾಯತಿ ಅವರು. ಅವರು ಕಳೆದ ಬಾರಿ ಆ ಹಣ ಕೂಡ ರೆಡಿ ಇಟ್ಟಿದ್ರು. ಆ ನಂತರ ಅದಕ್ಕೆ ಅಲ್ಲಿಗೆ ನಿಂತಿದೆ. ಮತ್ತು ಒಂದು ರಸ್ತೆಯ ಆ ಡಿವೈಡರ್ಸ್ ಏನಿದೆ ಅದನ್ನ ಒಂದಷ್ಟು ಸರಿ ಮಾಡಬೇಕು. ಹಾಗೆ ಆಗಲೇ ಸಹೋದರ ಕರಿಬಸಪ್ಪ ಹೇಳಿದ್ರು, ಸಿಬ್ಬಂದಿ ಒಂದಷ್ಟು ನಮಗೆ ಹೆಚ್ಚಾಗಿ ಬೇಕು. ಹಾಗೆ ಎಲ್ಲರೂ ಕೂಡ ಇಲ್ಲೆಲ್ಲರೂ ತಮ್ಮಗಳ ಮಾರ್ಗದರ್ಶನದಲ್ಲಿ ಎಲ್ಲ ಸಾರ್ವಜನಿಕರ ಜೊತೆಗೆ ಕಾಮನ್ ಆಗಿರುತ್ತೆ, ಒಂದಿಷ್ಟಷ್ಟು ತಿಕ್ಕಾಟಗಳು ಇದ್ದೇ ಇರುತ್ತೆ. ನಿಮ್ ನಿಮ್ ಜೊತೆ ಜಗಳ ಮಾಡಿಲ್ಲ ಅಂದ್ರೆ ನಮ್ಮ ಕೆಲಸಗಳು ಆಗೋದೇ.
ನಮ್ಮಲ್ಲಿರುವಂಥ ಪೊಲೀಸ್ ಸ್ಟೇಷನ್ಗಳಿಗೆ ಬೇಕಾಗಿರುವಂಥ ಸಿಬ್ಬಂದಿ ವ್ಯವಸ್ಥೆಯನ್ನು ಹೆಚ್ಚು ಮಾಡಿಕೊಡ್ಬೇಕಂತ ತಮ್ಮಲ್ಲಿ ನಾನು ಮೊಟ್ಟ ಮೊದಲನೇದಾಗಿ ರಿಕ್ವೆಸ್ಟನ್ನು ಮಾಡ್ಕೊಳ್ತೀನಿ. ಆ ಸಿಬ್ಬಂದಿ ವ್ಯವಸ್ಥೆಯನ್ನು ಹೆಚ್ಚು ಮಾಡಿಕೊಡೋದ್ರ ಜೊತೆಗೆ ಅವ್ರಿಗೆ ಬೇಕಾಗಿರುವಂಥ ಸೌಲಭ್ಯಗಳನ್ನು ಕೂಡ ತಾವು ಇನ್ನೂ ಹೆಚ್ಚಿನ ರೀತಿಯಲ್ಲಿ, ನಮಗೆ ಚಿತ್ರದುರ್ಗ ಜಿಲ್ಲೆ ದೂರ ಆಗೋದ್ರಿಂದ ಸುಮಾರು ತೊಂಬತ್ತು ಕಿಲೋಮೀಟರ್ ಡಿಸ್ಟೆನ್ಸ್ ಆಗೋದ್ರಿಂದ ನಮಗೆ ನಮ್ಮ ಸಿಬ್ಬಂದಿಗೆ ಮತ್ತು ಇಲಾಖೆಗೆ ಬೇಕಾಗಿರುವಂಥ ಸೌಲಭ್ಯಗಳನ್ನು ಕೂಡ ತಾವು ಕಲ್ಪಿಸಿಕೊಟ್ರೆ ತುಂಬ ಅನುಕೂಲ ಆಗೋದ್ರ ಜೊತೆಗೆ ನಮ್ಮ ಒ ಪಿ ಏನು ಬಿಜಿಕೆರೆ ಪೊಲೀಸ್ ಸ್ಟೇಷನ್ ಇದೆಯಲ್ಲ ಸರ್, ಔಟ್ ಪೊಲೀಸ್ ಸ್ಟೇಷನ್ನು, ಅಲ್ಲಿಗೂ ಕೂಡ ಅಲ್ಲಿನ ಸಿಬ್ಬಂದಿಗೆ ಬೇಕಾಗಿರುವಂಥ ಸೌಲಭ್ಯವನ್ನು ತಾವು ಅಗತ್ಯವಾಗಿ ಕಲ್ಪಿಸಿಕೊಟ್ರೆ ನಮಗೆ ನಮ್ಮ ಸೇವೆಯನ್ನು ಮಾಡೋದಕ್ಕೆ ಅವರು ಕೂಡ ಪಣ ತೊಟ್ಟು ನಿಂತಿದ್ದಾರೆ.
ಇನ್ನು ಈ ಕಾರ್ಯಕ್ರಮದಲ್ಲಿ ಮೊಳಕಾಲ್ಮೂರು ಪೊಲೀಸ್ ಠಾಣೆಯ ಮಹೇಶ್ ಲಕ್ಷ್ಮಣ ಹೊಸಪೇಟೆ, ರಾಂಪುರ ಪೊಲೀಸ್ ಠಾಣೆಯ ಪಿಎಸ್ಐ ಬಾಹುಬಲಿ, ಪೊಲೀಸ್ ಸಿಬ್ಬಂದಿ, ಗಂಧರ್ವ ಪತ್ರಿಕೆ ಮುಖ್ಯ ಸಂಪಾದಕರು ಜಿ ಶ್ರೀನಿವಾಸಮೂರ್ತಿ, ಡಿಎಸ್ಎಸ್ ತಾಲೂಕು ಸಂಚಾಲಕ ಓ ಕರಿಬಸಪ್ಪ, ಮುಖಂಡರಾದ ನಾಗಭೂಷಣ್, ರಾಂಪುರ ಉಮೇಶ್, ರಮೇಶ್, ಗ್ರಾಮ ಪಂಚಾಯಿತಿ ಸದಸ್ಯರು, ಸಾರ್ವಜನಿಕರು ಭಾಗವಹಿಸಿದ್ದರು.